ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ರಿಲೀಸ್ ಮಾಡಿದ್ರೆ, ಅದು 6 ಗಂಟೆ ಬೆಳಗಿನ ಜಾವ 6 ಗಂಟೆ ರಿಲೀಸ್ ಮಾಡಿದರೆ ಸಿಕ್ಕಾಪಟ್ಟೆ ಶಾಕಿಂಗ್ ಆಗಿತ್ತು ಪ್ರೋಮೋ ರಿಲೀಸ್ ಮಾಡಿದ್ದು ನೋಡಿ. ಜೊತೆಗೆ ಅದ್ರ ಒಳಗಡೆ ಇರುವಂಥ ಒಂದು ವಿಷಯ ನೋಡಿ ಇನ್ನೂ ಸಿಕ್ಕಾಪಟ್ಟೆ ಶಾಕಿಂಗ್ ಆಯಿತು. ಕಾರಣ ಏನು ಅಂತಂದರೆ, ನಮ್ಮ ಡ್ರೋನ್ ಪ್ರತಾಪ್ ಅವರು, ಯುವ ವಿಜ್ಞಾನಿ ಸೈಂಟಿಸ್ಟ್ ಡ್ರೋನ್ ಪ್ರತಾಪ್ ಅವರು ವಿನಯ್ ಅವ್ರಿಗೆ ಉರಿಸ್ತವ್ರೆ. ಸೊ ಶಾಕಿಂಗ್ ಇದು, ಯಾಕಂತಂದರೆ ಗೊತ್ತಿಲ್ಲ, ಸೊ ಅದು ಏನು ನಡೆದಿದೆ ಬ್ಯಾಕ್ಗ್ರೌಂಡಲ್ಲಿ ಅನ್ನೋದು ಗೊತ್ತಿಲ್ಲ. ಬಟ್ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಏನೋ ನಡೆದಿದೆ. ಅದಕ್ಕೋಸ್ಕರ ವಿನಯ್ ಅವರು ಇಲ್ಲಿ ಪ್ರತಾಪ್ಗೆ ನನ್ನ ಬಗ್ಗೆ ಸರಿಯಾಗಿ ಮಾತಾಡೋದು ಕಲ್ತ್ಕೋ, ಇಲ್ಲ ಅಂದರೆ ಪರಿಣಾಮ ನೆಟಗಿರಲ್ಲ ಅಂತ ವಿನಯ್ ಅವರು ಪ್ರತಾಪ್ ಅವ್ರಿಗೆ ಹೇಳ್ತಿದ್ದಾರೆ. ಸೊ ಪರಿಣಾಮ ನೆಟಗಿರಲ್ಲ ಅಂತ ಹೇಳೋದು ಸ್ವಲ್ಪ ಎಲ್ಲೋ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ಸುತ್ತೆ. ಯಾಕಂತಂದರೆ ಇದೇ ಒಂದು ಪ್ರತಾಪ್ ಅವರು ಆ ರೀತಿಯಲ್ಲಿ ಹೇಳಿದಾಗ ವಿನಯ್ ಅವರು ರೊಚ್ಚಿಗೆದ್ದಿದ್ರು. ಸೊ ಅದರಲ್ಲಿ ಪ್ರತಾಪ್ ಅವರು ರೊಚ್ಚಿಗೇಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಇದರಲ್ಲಿ ನನಗೆ ಯಾವುದೂ ತಪ್ಪು ಅಂತ ಅನಿಸಿಲ್ಲ. ಸೊ ಅದಾದಮೇಲೆ ಇಲ್ಲಿ ನಿಮ್ಮ ಅರ್ಚಾಟಕ್ಕೆ ಯಾರು ಇಲ್ಲಿ ಎದುರೋರಿಲ್ಲ, ಹಾಗಿಲ್ಲ ಅಂತ ನಮ್ಮ ಪ್ರತಾಪ್ ಅವರು ವಿನಯ್ ಅವರಿಗೆ ಉರ್ಸೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಕಾಮಿಡಿಯಾಗಿ ಫನ್ ಆಗಿ ಒಂದು ಏನಾಯ್ತು ಅದಕ್ಕೆ ಅಣುಗ್ಸೋ ರೀತಿಯಲ್ಲಿ ಮಾಡ್ತಾ ಇದ್ರು. ಸೊ ಅದು ನೋಡ್ತಾ ಇದ್ರೆ ಎಲ್ರಿಗೂ ನಗು ಬರುತ್ತೆ, ನನಗೂ ನಗು ಬಂತು. ಜೊತೆಗೆ ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಇರುವಂಥ ಕಂಟೆಸ್ಟೆಂಟ್ಗಳಿಗೂ ಕೂಡ ನಗು ಬರ್ತಾ ಇದೆ, ಸಖತ್ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ವಿನಯ್ ಅವರು ಉರ್ಕೊಂಡಿದ್ದಾರೆ ಅಂತ ಕೂಡ ಗೊತ್ತಿದೆ. ಉರ್ಕೊಳ್ಳೋರು ಇರೋವರೆಗೂ ಉರ್ಸೋ ತಪ್ಪಲ್ಲ ಅಂತ ಸುದೀಪ್ ಸರ್ ಕೂಡ ಹೇಳಿದ್ರು. ಅದು ವಿನಯ್ ಅವರು ಕೂಡ ಒಪ್ಕೊಂಡಿದ್ರು. ಇದರಲ್ಲಿ ಪ್ರತಾಪ್ ಅವ್ರದ್ದು ಏನು ತಪ್ಪಿಲ್ಲ. ಜೊತೆಗೆ ಇದಾದ್ಮೇಲೆ ಪ್ರತಾಪ್ ಅವರು ಒಂದು ಮಾತಾಡ್ತಾರೆ, ಸೊ ನೀವು ಹತ್ತಿರ ಪ್ರೀತಿ, ನಾನು ನನ್ನ ತಂದೆ ತಾಯಿನ ನೆನೆಸ್ಕೊಂಡು ಹತ್ತಿರ ಅದು ಸಿಂಪತಿನಾ ಅಂತ. ಪ್ರತಾಪ್ ಪ್ರತಾಪ್ ಪ್ರತಾಪ್, ಇಲ್ಲಿ ಸಿಂಪತಿ ಅಂತ ಹೇಳಿದ್ದು ನೀನು ನಿಮ್ಮ ತಂದೆ ತಾಯಿನ ನೆನೆಸ್ಕೊಂಡು ಹತ್ಕೊಂಡು ಫೋನ್ ಮಾಡಬೇಕು ಮಾತಾಡಬೇಕು ಅಂತ ಹೇಳಿದ್ನೆಲ್ಲ ಸಿಂಪತಿ ಅಂತ ಯಾರು ಹೇಳಿಲ್ಲ ಪ್ರತಾಪ್. ನೀನು ಯಾಕೆ ಪ್ರತಿ ಟೈಮಲ್ಲೂ ಕೂಡ ತಂದೆ ತಾಯಿನ ರೈತರನ್ನ ಮುದ್ದೆನ ತಂದ್ಬಿಟ್ಟು ಒಂದು ವಿಷಯನ ಮಾಡ್ತೀಯ ಅಂತ ಅರ್ಥ ಆಗ್ತಿಲ್ಲ. ಸೊ ನಿನಗೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಂತಿದ್ಯಾ ಅಂತ ಹೇಳಿದ್ದು ಈ ಮನೆ ಒಳಗಡೆಗೆ ಏನೂ ಗೇಮ್ ಮಾಡದೆ, ಏನೂ ಒಂದು ಮನೋರಂಜನೆ ಇಲ್ದೇನೆ, ಏನೂ ಅಂದರೆ ಮನೆ ಒಳಗಡೆ ಏನೂ ನಿಂದು ಏನೂ ಇಲ್ವೇ ಇಲ್ಲ, ಏನೂ ಇಲ್ದೇನೆ ಸುಮ್ಮನೆ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡು ಯಾರಾದರೂ ಏನಾದರೂ ಬೈದ್ರೆ ಅದಕ್ಕೆ ಸುಮ್ಮನೆ ಸೈಲೆಂಟಾಗಿ ಕೂತ್ಕೊಂಡು ಅಮಾಯಕನ ರೀತಿಯಲ್ಲಿ ಕೂತ್ಕೊಂಡು ಜನಗಳಿಂದ ಸಿಂಪತಿ ಕ್ರಿಯೇಟ್ ಮಾಡ್ಕೊಂತೀಯಲ್ವಾ, ಅದಕ್ಕೆ ಸಿಂಪತಿ ಅಂತ ಹೇಳಿದ್ದು ಪ್ರತಾಪ್. ನಿನಗೆ ಯಾರು ಇಲ್ಲಿ ಅಪ್ಪ ಅಮ್ಮನ ಜೊತೆ ಮಾತಾಡಬೇಕು ಅಂತ ಹತ್ಕೊಂಡು ಫೋನ್ ಬಂದು ಮಾತಾಡ್ಸಿದಾಗ ಎಲ್ಲರೂ ಕೂಡ ಮಾಡಿದ್ದಾರೆ. ನೀನು ಅದನ್ನೆಲ್ಲ ತಂದು ಅಪ್ಪ ಅಮ್ಮನ ತಂದು ಈ ವಿಷಯಕ್ಕೆ ಏನಕ್ಕೆ ತಾಳೆ ಹಾಕ್ತಾ ಇದೆಯಾ? ಸೊ ಈ ವಿಷಯ ಏನಕ್ಕೆ ಬಂತು ಅಂತಂದರೆ, ನಿನ್ನೆ ಎಪಿಸೋಡಲ್ಲಿ ಇದೇ ವಿನಯ್ ಅವರು ನಮ್ರತಾ ಎಲಿಮೆಂಟ್ ಆದಮೇಲೆ ಸ್ವಲ್ಪ ಎಲ್ಲೋ ಕಣ್ಣಲ್ಲಿ ನೀರು ಬರುತ್ತೆ ಅವ್ರಿಗೆ. ಅವರೆಲ್ಲ ಇವ್ರ ಥರ ಕೂತ್ಕೊಂಡು ಹೋಗ್ಬಿಟ್ಟು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಹತ್ಕೊಂಡು ಏನೂ ಮಾಡಿಲ್ಲ. ನಿಮ್ಗೆ ಗೊತ್ತಿರುತ್ತೆ ಆಲ್ರೆಡಿ ಆ್ಯಂಡ್ ಇವ್ರದ್ದು ಯಾರು ನಮ್ರತಾ ಮತ್ತು ವಿನಯದ್ ಯಾವ ರೀತಿ ಬಾಂಡಿಂಗ್ ಇತ್ತು ಅಂತ. ನಮ್ರತಾ ಕಡೆಯಿಂದ ಅಷ್ಟೊಂದು ಇರಲಿಲ್ಲ, ಬಟ್ ವಿನಯ್ ಕಡೆಯಿಂದ ಒಂದು ಒಳ್ಳೆ ಬಾಂಡಿಂಗ್ ಇತ್ತು ನಮ್ರತಾಗೆ. ಯಾವತ್ತೂ ಕೂಡ ವಿನಯ್ ನಮ್ರತಾಗೆ ಕೆಟ್ಟದ್ದು ಬಯಸೇ ಇಲ್ಲ, ಪ್ರತಿ ಟೈಮಲ್ಲೂ ಕೂಡ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಕ್ಯಾಪ್ಟನ್ಸಿ ವಿಚಾರ ಬಂದಾಗ ಇಡೀ ಮನೆ ನಮ್ರತ ಜೊತೆ ನಿಂತ್ಕೊಂತು. ಅವಾಗಲೂ ಕೂಡ ವಿನಯ್ ಅವರು ಸಪೋರ್ಟ್ ಮಾಡಿ ನಮ್ರತಾಗೆ ಸಪೋರ್ಟ್ ಮಾಡಿ ಕ್ಯಾಪ್ಟನ್ ಆಗ್ಲಿಕ್ಕೆ ಒಂದು ಹಾರೈಸಿದ್ರು. ನೆನಪಾಗಿದೆ, ಏನೋ ಹೆಲ್ಮೆಟ್ ಆಗಿದ್ರೆ ಇಷ್ಟು ದಿನ ಇದ್ದಂಥವ್ರು ಸ್ವಲ್ಪ ಇದಾದ್ಮೇಲೆ ಸ್ವಲ್ಪ ಕಣ್ಣಲ್ಲಿ ನೀರು ಬರೋದು ಸಹಜ. ಯಾಕೆ ಗಂಡಸರು ಅಳಬಾರ್ದ ಪ್ರತಾಪ್?
ಯಾವಾಗಲೂ ಒಂದ್ಸರಿ ಅಳೋದಕ್ಕೂ ಪ್ರತಿ ಟೈಮಲ್ಲೂ ಕೂಡ ಸಿಂಪತಿ ತಗೊಳ್ಳೋದಕ್ಕೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಪ್ರತಾಪ್. ಅಷ್ಟೊಂದು ಅಮಾಯಕರಲ್ಲ ಪ್ರತಾಪ್, ನಾವು ಮುಗ್ಧ ಮನಸ್ಸುಗಳಲ್ಲ ಪ್ರತಾಪ್. ಪ್ರತಿ ಟೈಮಲ್ಲೂ ಕೂಡ ಮೋಸ ಹೋಗಕ್ಕಾಗಲ್ಲ ಪ್ರತಾಪ್. ಸೊ ಇಲ್ಲಿ ಅಪ್ಪ ಅಮ್ಮ, ಈ ರೈತರದ್ದು ಈ ಕೆಲವೊಂದು ವಿಷಯ ಗೊತ್ತಿದೆ ಅವನಿಗೆ, ಯಾವ ಟೈಮಲ್ಲಿ ಏನು ತಂದರೆ ಇಲ್ಲಿ ವರ್ಕೌಟ್ ಆಗುತ್ತೆ ಅಂತ. ಸೊ ಅವ್ನು ಅಣಗಿಸಿರೋದು ನನಗೇನು ತೊಂದರೆ ಇಲ್ಲ. ಇಲ್ಲಿ ಅಪ್ಪ ಅಮ್ಮ ವಿಷಯ ತಂದ್ಬಿಟ್ಟು ನನಗೆ ಅಪ್ಪ ಅಮ್ಮ ಅಂದಿದ್ದಕ್ಕೆ ಆ ಅಪ್ಪ ಅಮ್ಮನ ಪ್ರೀತಿ ತೋರಿಸಿದ್ರೆ ಹತ್ರ ಅದನ್ನ ನೋಡ್ಕೊಂಡು ಸಿಂಪತಿ ಅಂತಿರಲ್ಲ ಅಂತಂದ. ಅಪ್ಪ ಅಮ್ಮನ ನೆನ್ಸ್ಕೊಂಡು ಹತ್ತಿದ್ದಕ್ಕೆ ಯಾರು ಸಿಂಪತಿ ಅಂತ ಹೇಳಿಲ್ಲ. ನೀನು ವಾರ ಪೂರ್ತಿ ಅಲ್ಲ, ಸೀಸನ್ ಪೂರ್ತಿ ಸೈಲೆಂಟಾಗಿ ಕೂತ್ಕೊಂಡು ಯಾವುದೋ ಒಂದು ವಾರ ಆಟ ಆಡ್ಬಿಟ್ಟು ಅದ್ರ ಜೊತೆಗೆ ಮಿಕ್ಕಿದವರಿಗೆಲ್ಲ ಪ್ರೊವೋಕ್ ಮಾಡಿ, ಸೊ ನೀನು ಯಾವಾಗ ಡೇಂಜರ್ ಝೋನ್ಗೆ ಬಂದಿದೆ ಅಂತ ಗೊತ್ತಾದಾಗ ಯಾವ ಸ್ಟ್ರಾಂಗ್ ಪ್ಲೇಯರ್ ಇರ್ತಾನೆ ಅವನಿಗೆ ಟಾರ್ಗೆಟ್ ಮಾಡ್ತಿದ್ಯಲ್ಲ. ಸೊ ಇದು ಒಂದು ರೀತಿಯಲ್ಲಿ ಸ್ಟ್ರಾಟಜಿ ಅಂತ ಹೇಳ್ಬೋದು. ಇನ್ನು ಪ್ರತಿ ಟೈಮಲ್ಲಿ ನೋಡಿ, ಅವ್ನು ಏನಾದರೂ ಒಂದು ಡೇಂಜರ್ ಝೋನಿಗೆ ಬಂದಾಗ ನಾಮಿನೇಟ್ ಆದಾಗ ಆ ಟೈಮಲ್ಲಿ ಇನ್ನೇನು ಸ್ಯಾಟರ್ಡೆ ಸಂಡೇ ಬರುತ್ತೆ ಅಂದಾಗ ಫ್ರೈಡೇ ಎದ್ಬಿಡ್ತಾನೆ. ಸೊ ಫ್ರೈಡೇ ಎದ್ಬಿಡ್ತಾನೆ. ಸೊ ಏನಾದರೂ ಪರ್ಫಾರ್ಮ್ ಮಾಡಬೇಕು, ಏನಾದರೂ ತೋರಿಸ್ಬೇಕು ಅಂತ. ಸೊ ಇವಾಗ ಆಗಿರೋದು ಅದನ್ನೇ ಇಲ್ಲಿ. ಸೊ ನಿನ್ನೆ ಒಂದು ಎಪಿಸೋಡಲ್ಲಿ ನಿಮ್ಗೆ ಗೊತ್ತಿರೋ ಹಂಗೆ ಮನೆಯವರು ಒಂದು ರ್ಯಾಂಕಿಂಗ್ ಕೊಡ್ತಾರೆ ಅವರವರ ಪ್ರಕಾರ. ಸೊ 6 ಜನರಲ್ಲಿ 4 ಜನ ಇವನಿಗೆ 6ನೇ ಸ್ಥಾನ ಕೊಡ್ತಾರೆ. ಸೊ ಅದನ್ನ ಹೆಂಗಾದರೂ ಮಾಡಿ ಜನಗಳ ತಲೆಯಿಂದ ತೆಗೆದುಹಾಕಬೇಕು, ಸೊ ಅದು ಮರೆ ಮಾಚಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಡ್ರಾಮಾ ನಡೆಸ್ತಿದ್ದಾನೆ ಅಂತ ನನಗನ್ಸುತ್ತೆ. ವಿನಯ್ಗೆ ನಿನ್ನೆ ಹೋಗ್ಬಿಟ್ಟು ಇವನೇ ಸಮಾಧಾನ ಮಾಡ್ದಂಥವನು, ಸೊ ಅದೇ ಮ್ಯಾಟ್ರ್ ಇಟ್ಕೊಂಡ್ಬಿಟ್ಟು ತಿರ್ಗಾ ಇಲ್ಲಿ ಬಂದ್ಬಿಟ್ಟು ಒಂದು ಚಟುವಟಿಕೆ ಹೇಳ್ತಿದ್ದಾನೆ ಅಂತಂದ್ರೆ ಎಂಥ ಕಿಲಾಡಿ ಅಂತಂದ್ರೆ ನೀವು ಹೇಳ್ಬೋದು ಇವಾಗ ಏನು ಗೌರವ ಸ್ಟಾರ್ಟಿಂಗಲ್ಲಿ ವಿನಯ್ ಇದು ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದೆ, ಸೊ ಇವಾಗ ಹಿಂಗೆ ಮಾಡ್ತಾ ಇರ್ತೀಯಾ ನೀನು ಫ್ಲಿಪ್ಪು ಹಾಗೆ ಹೇಗೆ ಅಂತ ಕೆಲವೊಂದು ಕಮೆಂಟ್ ನೋಡಿದೆ ಫಸ್ಟ್ ವಿಡಿಯೋದಲ್ಲಿ. ನಾನು ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ, ಸಪೋರ್ಟ್ ಮಾಡ್ತೀವಿ ಯಾವುದಕ್ಕೆ ಹೇಳಿ, ಆ ತಪ್ಪನ್ನ ಒಪ್ಕೊಂಡು ಸರಿಯಾಗಿದ್ರೆ. ಬಟ್ ಅದೇ ತಪ್ಪನ್ನ ತಿರ್ಗಾ ತಿರ್ಗಾ ಮರ್ಗ ತಿರ್ಗಾ ಮರ್ಗ ತಿರುವಾಗ್ತಾ ಇದ್ರೆ ಆ ಎಮೋಷ್ನಲಿ ಇದರಲ್ಲಿ ಟ್ರ್ಯಾಪಲ್ಲಿ ಬೀಳೋವಂಥ ಕ್ಯಾಂಡಿಡೇಟ್ ಅಂತೂ ನಾನಲ್ಲ. ಎಷ್ಟೇ ಮನಸ್ಸಿಂದ ಯೋಚನೆ ಮಾಡಿದ್ರು ಒಂದು ತಲೆ ಅಂತ ಇದೆ, ಸೊ ಅದರಿಂದ ಯೋಚನೆ ಮಾಡೋವಂಥವ್ರು. ತಂದೆ ತಾಯಿ ವಿಷಯ ಅಂತ ಬಂದಾಗ ನಾವು ಕೂಡ ಸಪೋರ್ಟ್ ಮಾಡಿದ್ವಿ, ನಮಗೂ ಕೂಡ ಎಮೋಷನಲ್ ಅಂತ ಅನಿಸ್ತು. ಈ ಒಂದು ಶೋದಿಂದ ಅವ್ರಿಬ್ಬರು ಒಂದಾದ್ರು, ಅಂದೇ ತಂದೆ ಮಗ ಒಂದಾದ್ರು ಅಂತ ನಾವು ಕೂಡ ಖುಷಿ ಇತ್ತು. ಅದ್ರ ಬಗ್ಗೆ ಇನ್ನೂ ಹೊರಗಡೆ ವಿಚಾರಗಳು ಸುಮಾರು ಇದ್ದಾವೆ. ಅವರು ಒಂದು 3 ವರ್ಷ ಬಿಟ್ಟು ಇರಲಿಲ್ಲ ಅಂತ ಏನು ಹೇಳಿಕೊಂಡಿದ್ದಾರೆ, ಅದು ಕೂಡ ಸುಳ್ಳು ಅಂತ ಹೊರಗಡೆ ಕೂಡ ಮಾತಾಡ್ತಿದ್ದಾರೆ. ಬಟ್ ಅದು ಏನೇ ಇರಲಿ, ತಂದೆ ಮಗ ಅಂತ ಬಂದಾಗ ಅವ್ರ ತಂದೆ ತಾಯಿ ನೆನ್ಸ್ಕೊಂಡ್ರೆ ಇವಾಗಲೂ ನನಗೆ ಕರಳು ಚುರುಕನ್ನುತ್ತೆ. ನಾನು ಮೊದಲೇ ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಅವ್ರು ತಂದೆ ತಾಯಿ ನೋಡ್ತಾ ಇದ್ರೆ ಎಲ್ಲೋ ನಮ್ಮ ತಂದೆ ತಾಯಿ ನೋಡಿದೀನಿ ಅನ್ನೋ ಒಂದು ಫೀಲ್ ಬರುತ್ತೆ ನನಗೆ. ಸೊ ಅಂಥ ಮನ್ಸಿರೋರು ನಾವು. ಈ ಅಣ್ಣನ ಆಟಗಳು ನಮ್ಗೆ ಗೊತ್ತಿಲ್ವಾ? ಇಡೀ ಕರ್ನಾಟಕ, ಇಡೀ ಒಂದು 3 ಅವರ್ ನ್ಯೂಸ್ ಚಾನಲ್ ಕೂತ್ಕೊಂಡು ಇಡೀ ಕರ್ನಾಟಕಕ್ಕೆ ಮಂಕು ಬೂದಿ ಎರ್ದಂಥವನು ಅಲ್ಲಿರೋಂಥ 6 ಜನಗಳಿಗೆ, ಇನ್ನು ಬಿಗ್ ಬಾಸ್ ನೋಡೋವಂಥವ್ರಿಗೆ ಮಂಕು ಬೂದಿ ಎರ್ಸೋಕ್ಕಾಗಲ್ವಾ? ತಂದೆ ತಾಯಿನ, ರೈತರನ್ನ, ಆಮೇಲೆ ಹಳ್ಳಿ ಭಾಷೆಗಳನ್ನು, ಹಳ್ಳಿ ಜನಗಳನ್ನು ಏನಕ್ಕೆ ಮಧ್ಯದಲ್ಲಿ ತರ್ತಾನೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಅಲ್ಲಿ ಪ್ರತಿಯೊಬ್ಬರು ಹೇಳಿದ್ದಾರೆ ಇವ್ನು ಸಿಂಪತಿ ಮಾಡ್ತಾನೆ ಅಂತ. ಯಾವ ಮಟ್ಟದಲ್ಲಿ ಇವ್ರು ಸಿಂಪತಿ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ, ಇನ್ಕ್ಲೂಡಿಂಗ್ ವರ್ತೂರವ್ರಿಗಾದ್ರೂ ಗೊತ್ತಿದೆಯಲ್ಲ. ವರ್ತೂರವ್ರನ್ನಾದ್ರೂ ನಂಬ್ತಿರಲ್ವ ನೀವು? ನನ್ನ ನಂಬೋದು ಹಾಳಾಗೋಲಿ ಅತ್ತಾಗೆ, ವಿನಯ್ ನಂಬೋದು ಹಾಳಾಗೋಲಿ, ಮಿಕ್ಕಿದ್ರೆ ಯಾರನ್ನೂ ನಂಬಕ್ ಹೋಗ್ಬೇಡಿ. ವರ್ತೂರ್ನವ್ರಾದ್ರೂ ನಂಬ್ತಿರಲ್ವಾ? ಅವ್ರು ಒಳ್ಳೆ ವ್ಯಕ್ತಿ, ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳ್ತಾರೆ ಅಂತಾರಲ್ಲ, ಅವರೇ ಒಪ್ಕೊಂಡಿದ್ದಾರೆ ಇವ್ನು ಸಿಂಪತಿಗೋಸ್ಕರನೇ ಮಾಡ್ತಾನೆ ಅಂತ. ಹಳ್ಳಿ ಭಾಷೆ ಬರಕ್ಕೆ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಲ್ಲಿ ಏನೋ ಒಂದು ಒಳ್ಳೆ ಆಫೀಸರು, CEO, ಒಂದು ಕಂಪನಿ CEO ರೀತಿಯಲ್ಲಿ ಮಾತಾಡ್ತಿದ್ದ. ಸೊ ಅದಾದಮೇಲೆ ಸಡನ್ ಆಗಿ ಹಾಸ್ಪಿಟಲಿಂದ ಹೊರಗಡೆ ಬಂದು ಒಳಗಡೆ ಬಂದಾದ್ಮೇಲೆ ಒಂದು ರೀತಿಯಲ್ಲಿ ಹಳ್ಳಿಯವ್ರ ರೀತಿಯಲ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ, ಮುದ್ದೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ.
ಇನ್ನೊಂದ್ಸರಿ ಹಾಸ್ಪಿಟಲ್ ಹೊರಗಡೆ ಹೋಗಿ ಬಂದ್ಮೇಲೆ ಇಲ್ಲಿ ವಿನಯ್ ಅವನ್ನ ಟಾರ್ಗೆಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಯಾಕಂದ್ರೆ ಗೊತ್ತಿದೆ ಸ್ಟ್ರಾಂಗ್ ಯಾರು, ಎಲ್ಲಿ ಹೊಡೆದ್ರೆ ನಮಗೆ ವೋಟ್ಸ್ ಬರುತ್ತೆ ಅಂತ. ಸೊ ಇಂಥ ಸ್ಟ್ರಾಟಜಿಗಳು ಅಣ್ಣಂಗೆ ನಮ್ಮ ಯುವ ವಿಜ್ಞಾನಿ ಪ್ರತಾಪ್ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿದೆ. ಸೊ ನಾನೇನು ಹೇಳಬೇಕಾಗಿಲ್ಲ. ಸೊ ಆಮೇಲೆ ನೀವು ಹೇಳ್ಬೋದು ಸ್ಟಾರ್ಟಿಂಗಲ್ಲಿ ಸಬ್ಸ್ಕ್ರೈಬರ್ಸ್ಗೋಸ್ಕರ ಅಣ್ಣಂಗೆ ಸಪೋರ್ಟ್ ಮಾಡಿದೆ ಅಂತ. ಎಲ್ಲಿ ಕರೆಕ್ಟಾಗಿ ನಿಂತ್ಕೊಂಡಿದ್ದಾನೆ, ಹಾನೆಸ್ಟಾಗಿ ನಿಂತ್ಕೊಂಡಿದ್ದಾನೆ, ಅಲ್ಲಿ ಸಪೋರ್ಟ್ ಮಾಡಿದ್ದೀನಿ. ಆದರೆ ಡೋಂಗಿ ಮಾಡೋ ಟೈಮಲ್ಲೆಲ್ಲ ನಾನು ಸಪೋರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕ್ಷಮಿಸಿ ನನ್ನ. ಎಲ್ಲಿ ತಪ್ಪು ಅಂತ ಅನ್ಸುತ್ತೆ ಅದನ್ನು ಯಾರ ಬಗ್ಗೆ ಆದರೂ ಕೂಡ ನಾನು ಹೇಳಿದ್ದೀನಿ. ವಿನಯ್ ಬಗ್ಗೆನೂ ಕೂಡ ಕೆಲವು ಟೈಮ್ ಸುಮಾರು ಕಡೆ ಹೇಳಿದ್ದೀನಿ, ಅವ್ರು ಮಾತಾಡಿರೋಂಥ ಪದಗಳು ತಪ್ಪಿದೆ ಅಂತ ಹೇಳಿದ್ದೀನಿ. ಅದೇ ಪ್ರತಾಪ್ ಬಗ್ಗೆ ಅವ್ರೇನು ಒಂದು ಅಲಿಗೇಷನ್ ಮಾಡಿದ್ರು, ನೋಡೋ ದೃಷ್ಟಿ ಸರಿ ಇಲ್ಲ ಅಂತ, ಅವಾಗಲೂ ಕೂಡ ಹೇಳಿದ್ದೀನಿ ವಿನಯ್ ತಪ್ಪು ಅಂತ. ಜೊತೆಗೆ ಸುದೀಪ್ ಸರ್ ಅದ್ರ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತ ಕೂಡ ಹೇಳಿದ್ದೀನಿ. ಇದು ನಿಮ್ಮ ತಲೆಗೆ ಹೋಗಲ್ಲ, ಯಾಕಂತಂದ್ರೆ ನಿಮಗೆ ನಿಮ್ಮ ಕಂಟೆಸ್ಟೆಂಟ್ ಬಗ್ಗೆ ಒಂದೇ ಒಂದು ಚಿಕ್ಕದಾಗಿ ಏನಾದರೂ ಒಂದು ಬ್ಯಾಡ್ ಆಗಿ ನೆಗೆಟಿವ್ ಆಗಿ ಹೇಳಿದ್ರೆ ನಿಮಗೆ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ. ಇರೋದನ್ನ ಇದ್ದಂಗೆ ಹೇಳಿದ್ದೀನಿ ಅಷ್ಟೇ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.